ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ತನ್ವಿ, ಪ್ರಿನ್ಸ್ ತನ್ವಿ ಗೌಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಚೆ ಏನೋ ತಿನ್ನಕ್ಕೆ ಹೋಗ್ತಿದ್ದೀನಿ. ಅದು ಒಂದು ಸರ್ಪ್ರೈಸ್ ಇದೆ ನನಗೋಸ್ಕರ ಮತ್ತು ನಮ್ಮ ಅಮ್ಮಗೋಸ್ಕರ.
ನಿನ್ನ ನೆಕ್ಸ್ಟ್ ವರ್ಷ ನಾವು ಹಾಸ್ಟ್ಲಿಗೆ ಸೇರಿಸೇ ಸೇರಿಸ್ತೀವಿ.
ಏನು ಗೊತ್ತಾ ಫ್ರೆಂಡ್ಸ್, ಈ ನಾನು ಆ ರೋಡಲ್ಲಿ ಹೋದಾಗೆಲ್ಲ ಕೇಳ್ತಿದ್ದೆ, ಆಚೆ ಯಾವಾಗಲೂ ತಿನ್ನಬಾರ್ದು ಅಂತ ಕೊಡ್ಸ್ಲೇ ಇಲ್ಲ. ಅವತ್ತಿಂದ ಕೇಳಿದ್ರು ನಮ್ಮಮ್ಮ ಕೊಡ್ಸ್ಲೇ ಇಲ್ಲ. ಇವತ್ತು ನಮ್ಮ ಅಪ್ಪನ ಹತ್ರ ದುಡ್ಡು ಕೇಳಿದೆ, ಕೊಡ್ತು. ಇವತ್ತು ಅದನ್ನು ಹೋಗಿ ತಿಂತೀನಿ. ಅದೇನು ಅಂತ ನಿಮಗೂ ಹೇಳ್ತೀನಿ, ತೋರಿಸ್ತೀನಿ.
ಮೋಮೋಸ್ ತಿನ್ನಕ್ಕೆ ಹೋಗೋಕ್ಕೆ ಮುಂಚೆ ಅಪ್ಪ ಮಗ ಇಬ್ಬರು ಕುತ್ಕೊಂಡು ನೀತಿ ಪಾಠ ಮಾತಾಡ್ತವ್ರೆ ನೋಡಿ. ಅವರಪ್ಪ ಮಗಂಗೆ ಏನೇನೋ ಹೇಳ್ಕೊಡ್ತವ್ರೆ. ಡೈಲಿ ಸ್ಕೂಲಲ್ಲಿ ಪೆನ್ಸಿಲೆಲ್ಲ ಕಳ್ದಾಕೊ ಬರ್ತಿದ್ನಲ್ಲ, ಅದಕ್ಕೆ ಅವರಪ್ಪ ಮಗಂಗೆ
ಇವಾಗ ನೀನು ಡೈಲಿ ಎಲ್ಲ ಕಳ್ದಾಕೊಂಡ್ ಬರ್ತಾ ಇರ್ತೀಯ ಸ್ಕೂಲಲ್ಲಿ ಹೋಗಿ, ಆಯಿತಾ?
ಹ್ಞೂ ಹ್ಞೂ
ಅದಕ್ಕೆ ಒಂದು ಐಡಿಯಾ ಮಾಡಿದ್ದೀನಿ,
ಕಳ್ದಾಕೊ ಬರಬೇಡ ಆ ಥರ ಅಂತ
ಹ್ಞೂ
ವಿಶಾಲ್ ಮಾರ್ಟು, ಡ್ರೀಮ್ ಮಾರ್ಟು ಕಳ್ತನ ಮಾಡ್ಬಿಡೋಣ ಅಂತ.
ಹೇಳೋಕ್ಕೋಸ್ಕರ ಈ ಥರ ಹೇಳ್ತವ್ರೆ.
ಎಲ್ಲನೂ ಕೈತನ ಮಾಡ್ಬಿಡೋಣ.
ಹ್ಞೂ, ಎಲ್ಲ ಕಳ್ತನ ಮಾಡ್ಬಿಡ್ತೀನಿ.
ಆದರೆ 9 ಗಂಟೆಗೆ.
ಪೆನ್ಸಿಲು. ಹ್ಞೂ, ನಾ ಯಾರು ಹಿಡ್ಕೊಂಡ್ರೆ ನೀನು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ನಾನು, ಅವ್ರ ಜೊತೆ ಹೋಗ್ಬಿಟ್ಟು ನೀನು.
ಹ್ಞೂ
ಯಾರ ನೋಡ್ಬೇಕಾ ಕಳ್ತನ ಮಾಡಬೇಕಾದ್ರೆ ಅವನು ಗಾರ್ಡ್ ಏನಾರು ಸೆಕ್ಯೂರಿಟಿ ಗಾರ್ಡ್ ನೋಡಿದ್ರೆ ನೀನು ಅವ್ರ ಜೊತೆ ಕಳಿಸ್ಬಿಡ್ತೀನಿ, ಆಯಿತಾ?
ಹ್ಞೂ ಹ್ಞೂ ಸೆಕ್ಯೂರಿಟಿ ಗಾರ್ಡ್ನ ತಿರ್ಸಿ ತಿರ್ಸಿ ಹೊಡಿತೀನಿ.
ಹೊಡಿತೀನಿ, ಅವ್ರ ಹತ್ರ ಕಡ್ಡಿ ಇರ್ತದೆ, ನೀನು ಹೊಡಿಯೋಕೆ ಕಡ್ಡಿ ಇರ್ತದೆ ಇಷ್ಟು ದೊಡ್ಡದು.
ಅವ್ರಿಗಿಂತ ದೊಡ್ಡದು ತಗೋತೀನಿ ನಾನು.
ದೊಡ್ಡ ತಾಣ ಐತಿ ನೀನು ದೊಡ್ಡದು.
ಹ್ಞೂ
ಅವ್ರು ನಿನ್ನ ಪೊಲೀಸವ್ರಿಗೆ ಇಟ್ಕೊಡ್ತಾರಲ್ಲ, ಅವಾಗ ಏನು ಮಾಡ್ತೀಯ ನೀನು?
ಅಪ್ಪಂಗೆ ಹೇಳ್ತೀನಿ.
ನೀವು ನಿಮ್ಮ ಅಪ್ಪಂಗೆ ಹೇಳಿದ್ರೆ
ಆಮೇಲೆ ನಾನು ಪೊಲೀಸ್ ಆಗ್ತೀನಲ್ಲಪ್ಪ.
ನೀನು ಪೊಲೀಸ್ ಆಯ್ತಿ.
ಹ್ಞೂ
ಇವಾಗ ಹೇಳು ಏನು ಮಾಡ್ತೀಯ ಅಂತ. ಪೊಲೀಸ್ ಆಗತ್ತಕ್ಕ ಏನು ಮಾಡ್ತೀಯ? ಏಯ್, ನಮ್ಮಪ್ಪ ಲಾಯರ್ ಅಂತ ಹೇಳು.
ಇವಾಗ ನೀನು ಕಳ್ತನ ಮಾಡಕ್ಕೆ ಹೋಗಿದ್ದಾನೆ ಸಿಕ್ಕಾಕೊಂಡಿರೋದು.
ಹ್ಞೂ
ಅವಾಗ ಅವ್ರು ಪೊಲೀಸವ್ರಿಗೆ ಇಟ್ಕೊಡ್ತಾರಲ್ಲ, ಅವಾಗ ಪೊಲೀಸವ್ರು ನಿಂಗೆ ಹೊಡಿತಾರಲ್ಲ, ಏನು ಮಾಡ್ತೀಯಾ?
ನಮ್ಮಪ್ಪ ಲಾಯರ್ ಅಂತ ಹೇಳು.
ನಮ್ಮಪ್ಪ ಲಾಯರ್ ಅಂತ ಹೇಳಬೇಕು.
ನಿಮ್ಮಪ್ಪ ಲಾಯರ್ ಆದರೆ ನೀನು ಯಾಕೆ ಕಳ್ತನ ಮಾಡಕ್ಕೆ ಬಂದೆ ಅಂತ ಕೇಳ್ತಾರಲ್ಲ.
ಅದೆಲ್ಲ ನಮ್ಮಪ್ಪನ ಡೈರಿ ಅಂತ ಹೇಳ್ಬೋದಲ್ವಾ?
ನಿಮ್ಮಪ್ಪನೇ ಐಡಿಯಾ ಕೊಟ್ಟಿದ್ದು.
ಹ್ಞೂ
ಹ್ಞೂ, ನಮ್ಮ ಅಪ್ಪನ ಐಡಿಯಾ ಅಂತ ಕೊಡು, ನಾನು ಎರಡು ರೇಟ್ ಜಾಸ್ತಿ ಕೊಡಿ ಅಂತ ಹೇಳ್ತೀನಿ ಅವಾಗ.
ಏನಪ್ಪ ಹಿಂಗೆ ಹೇಳ್ತೀಯ?
ಹಿಂಗೇನು ಹೇಳ್ತಾರಪ್ಪ, ನೀನು ನನ್ನ ಹೆಸರು ಯಾಕಪ್ಪ ಹೇಳ್ತೀಯಾ?
ನಿನ್ನ ಹೆಸರೇ ಇಡೋದು.
ಆಯಿತು, ಕಳ್ತನ ಮಾಡಬಾರ್ದು ಯಾವತ್ತು, ಆಯಿತಾ? ಕಳ್ತನ ಮಾಡಬಾರ್ದು.
ಮತ್ತೆ ನಿನ್ನ ಈ ಪ್ಲಾನ್ ಕೊಟ್ಟಿದ್ದು ಯಾರು? ನೀನ್ ತಾನೆ?
ನೀನು ಏನು ಹೇಳ್ತೀಯ ಅಂತ ಕೊಟ್ಟೆ, ನೀನು ನೋಡಿದ್ರೆ ನನ್ನ ಕಳ್ತನ ಮಾಡಿಸ್ತೀಯಲ್ಲ. ನಾನೇನೋ ಕೇಳಿದ್ರೆ ಕಳ್ತನ ಮಾಡಬೇಡಪ್ಪ, ಒಳ್ಳೆ ಬುದ್ಧಿ ಕಲಿಯಪ್ಪ ಅಂತ ಹೇಳ್ತೀಯ ಅಂದರೆ, ನೀನೇ ನನಗೆ ಆಯ್ತು ನಡೀರಿ ಹೋಗ್ಬಿಡೋಣಲ್ಲ, ಜಾಸ್ತಿ ಜನ ಬೇಕು, ತುಂಬ್ಕೊಂಬಂದ್ಬಿಡೋಣ ಅಂತ ಹೇಳ್ತೀಯ.
ಹ್ಮ್. ಹ್ಮ್.
9 ಗಂಟೆ ಮೇಲೆ ಹೋಗೋಣ ಅಂತೀಯ.
ಹ್ಮ್. ಅಪ್ಪಂದು ಐಡಿಯಾ, ಅಪ್ಪನ ಸುಳ್ಳು, ಅಪ್ಪನ ಬೆಡ್ಡು, ಅಪ್ಪು ವಡೆ.
ಕಳ್ತನ ಮಾಡೋದು ತಪ್ಪು ಅಂತ ಫಸ್ಟ್ ಹೇಳ್ಬೇಕು, ಗೊತ್ತಾಯ್ತಾ?
ಕಳ್ತನ ಮಾಡೋದೇನು?
ತಪ್ಪು.
ಕಳ್ತನ ಮಾಡಿದ್ರೆ ಏನು ಮಾಡ್ತಾರೆ?
ಹೊಡಿತಾರೆ ಡಂಗ್ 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 ಅಂತ.
ಕಳ್ತನ ಏನು ಮಾಡ್ಬೇಕು ಗೊತ್ತಾ?
ಹ್ಮ್.
ಆರ್ಟ್ ಮಾತ್ರ ಕಳ್ತನ ಮಾಡಬೇಕು, ಬೇರೆ ಏನು ಕಳ್ತನ ಮಾಡಬಾರ್ದು.
ಹಾ, ಏನು ಹಾಡ್ತು ಅಂದ?
ಆರ್ಟ್, ಹೃದಯ, ಹೃದಯ,
ಹೃದಯ
ಪ್ರೀತಿ, ಎಲ್ಲರನ್ನೂ ಪ್ರೀತಿಯಿಂದ
ಅದಲ್ಲ, ಅದನ್ನೆಲ್ಲ ಕಂಟನ ಮಾಡಬಾರ್ದು. ಮನೇಲಿ ಏನೇನಿರುತ್ತೋ ಅವನ್ ಮಾತ್ರ.
ಕಳ್ತನನೇ ಮಾಡಬಾರ್ದು.
ಹ್ಮ್.
ಹೃದಯ ಕಳ್ತನ ಮಾಡಬೇಕು. ಹೃದಯ ಕಳ್ತನ ಮಾಡೋದು.
ಮನೇಲಿ ಏನೇನಿರುತ್ತೋ ಕಳ್ತನ ಮಾಡಬೇಕು ಅಂತ ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಅದೆಲ್ಲ ನನಗೆ ಗೊತ್ತಿರುತ್ತೆ.
ಹೆಂಗೆ ಗೊತ್ತು ನಿಂಗೆ?
ನಾನು ದೊಡ್ಡವನಾಗಿದ್ದೀನಲ್ವ?
ಅವರು ಬ್ಲ್ಯಾಕ್ ಥರ ಇರುತ್ತೆ, ಹಿಂಗೆ ಹಾಕೊಂಡಿರ್ತಾರೆ, ಬಟ್ಟೆನೂ ಬ್ಲ್ಯಾಕ್ ಇರುತ್ತೆ, ಐಟಮ್ ಎತ್ಕೊಂಡು ಹೋಗ್ತಾರೆ ಬ್ಲ್ಯಾಕ್ ಬಟ್ಟೆಲಿ.
ಯಾರು ಕಳ್ಳರಾ?
ಹ್ಮ್.
ಮತ್ತು
ಇದೆಲ್ಲ ನಿನಗೆ ಐಡಿಯಾ ಎಲ್ಲಿಂದ ಬಂತು ಅಂತ ನಾನು ಹೇಳ?
ಹ್ಮ್.
ಇಂದು ಬಿಂದು ನೋಡಿ, ಗೊಂಬಾಟ ನೋಡಿ ತಾನೇ ನೀನು ಇದೆಲ್ಲ ಕಲ್ತಿರೋದು.
ಶರ್ಟ್ ಕೊಡು.
ಗೊಂಬಾಟದಲ್ಲಿ ಹಿಂದೂ ಬಿಂದು ಏನೇನೋ ಕೊಲ್ತಾರ ಮಾಡ್ತಿದ್ರಲ್ವಾ?
ಅವ್ರು ಕಳ್ತನ ಮಾಡಿ ಸಿಗಾಕತ್ತಾರ್ತಾನೆ ಲಾಸ್ಟಲ್ಲಿ.
ಆ
ಶರ್ಟ್ ಕಳ್ತನ ಮಾಡಿ ಸಿಗಾಕತ್ತಾರ್ತಾನೆ ಅವರು.
ಕೊಲ್ತಾರ ಮಾಡಿ. ಹ್ಞೂ, ಅವರ ಅಪ್ಪ ಅಮ್ಮನ ಕೈಯಲ್ಲೇ.
ಅದಕ್ಕೆ ಕಳ್ತನ ಮಾಡಿದ್ರೆ ಯಾವತ್ತೂ ಸಿಗಾಕತ್ತಾರೆ.
ಹ್ಮ್.
ಅದಕ್ಕೆ ಕಳ್ತನನೇ ಮಾಡಬಾರ್ದು.
ಹ್ಮ್.
ಹೆಂಗೆ ಐಡಿಯಾ?
ಅವರು ಒಂದ್ ಕಡೆಯಿಂದ ಕಳ್ತನದ ಹಾಕೊಂಡ್ ಬಂದಿರ್ತಾರೆ.
ಹಾಂ,
ಇಂದು ಬಿಂದುಲ್ಲಿ.
ಲಾಸ್ಟಲ್ಲಿ ಅವರಪ್ಪ ಕೆಲಸ ಮಾಡಿಸ್ತಾನೆ, ಮಾಡಿಸು ಕೆಲಸ ಮಾಡಿ, ನೀವು ಕೆಲಸ ಮಾಡಿ ಅಂತ.
ಹ್ಮ್.
ಅದಕ್ಕೆ ನಿನಗೂ ಅಷ್ಟೇ, ಕಳ್ತನ ಮಾಡಿದ್ರೆ ದೊಣ್ಣೆ ತಗೊಂಡು ಹೊಡೆದು ಕೆಲಸ ಮಾಡಿಸ್ತೀನಿ. ಅದಕ್ಕೆ ಕಳ್ತನ ಮಾಡಬಾರ್ದು,
ಕಳ್ತನ ಮಾಡೋದು ತಪ್ಪು.
ಹ್ಮ್.
ಕಳ್ತನ ಯಾವತ್ತೂ ಮಾಡಬಾರ್ದು.
ಹ್ಮ್.
ಸುಳ್ಳು ಹೇಳ್ಬಾರ್ದು, ಮೋಸ ಮಾಡಬಾರ್ದು, ಕಳ್ತನ ಮಾಡಬಾರ್ದು.
ಹ್ಮ್.
ಅಷ್ಟು ಇದ್ದರೆ ನೀನು ಗುಡ್ ಬಾಯ್.
ಹ್ಮ್.
ಇವಾಗ ನೀನು ಹೇಳು, ನೀನು ಗುಡ್ ಬಾಯಾ ಬ್ಯಾಡ್ ಬಾಯಾ?
ಇಲ್ಲಾಂದರೆ
Good boy.
Good bye ಎಲ್ಲೋಯ್ತಾನೆ?
ಮನೆಗೆ ಹೋಗ್ತಾನೆ.
ಎಲ್ಲಿಗೆ?
ಸ್ಕೂಲ್ಗೆ.
Good bye goings to heaven ಅಂತ ಹೇಳೋದಿಲ್ಲ ಅದು. ಗುಡ್ ಬೈ ಎಲ್ಲೋಯ್ತಾನೆ?
Same same but different, no money no honey, good boy goes to heaven.
ಹಾಂ, Heaven, Heaven ಅಂದರೆ ಸ್ವರ್ಗ.
ಸ್ವರ್ಗ ನಾನು.
S.
Bad boy goes to.
Bangkok flight Bangkok ಅಂದರೆ.
ಆರ್ಬೇಕಲ್ವಾ? ಆಚೆನೇ ಅಲ್ವಾ ನಾವಿರೋದು?
ಹ್ಞೂ.
ಅಂತ ಇದೆ ತಡಿ.
ಮೋಮೋಸ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಗ ಎಂಜಾಯ್ ಮಾಡಿದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.